ಸತ್ಯಕ್ಕೆ ಸತ್ಯ ಹೇಳೋರಿಗೆ ಆಯುಷ್ಯ ಕಡಿಮೆ ಅಂತ ಹೇಳ್ತಾರೆ. ಆ ಒಂದು ವಿಚಾರ ಎಷ್ಟೊಂದು ಸತ್ಯ ಅಲ್ವಾ ಸ್ನೇಹಿತರೆ? ಎಲ್ರಿಗೂ ನಮಸ್ಕಾರ. ಜನತಾ ಏಜೆಂಟ್ನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ಹೊಸ ಮಾಹಿತಿಯನ್ನ ನಿಮ್ಮ ಹತ್ರ ಹೇಳ್ತಾ ಹೋಗ್ತೀನಿ. ಸೌಜನ್ಯ ಪರ ಹೋರಾಟಗಾರರಲ್ಲಿ ಪ್ರತ್ಯೇಕವಾಗಿ ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಸಬ್ಸ್ಕ್ರೈಬರ್ ಆಗಿ. ಸ್ನೇಹಿತರೆ, ಈ ಒಂದು ಚಾನೆಲ್ ಮುಖಾಂತರ, ಜನತಾ ಏಜೆಂಟ್ ಮುಖಾಂತರ ಡಿಸ್ಕ್ರಿಪ್ಷನ್ ನೋಡಿದ್ರೆ ಗೊತ್ತಾಗ್ಬೋದು, ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ರಾಜಕೀಯವಾಗಿ ಸ್ಪಷ್ಟವಾದಂತಹ ವಿಶ್ಲೇಷಣೆಗಳನ್ನ ಮಾಡುವಂತಹ ಒಂದು ಯೂಟ್ಯೂಬ್ ಚಾನೆಲ್ ಅಂತ ಸ್ಪಷ್ಟವಾಗಿ ಬರೆದಿದೆ. ಸೊ ಅದೊಂದು ವಿಚಾರವಾಗಿ ಸಮಾಜದಲ್ಲಿ ನಡೀತಾ ಇರುವಂತಹ ಅನ್ಯಾಯಗಳಲ್ಲಿ ಬಲು ದೊಡ್ಡ ಅನ್ಯಾಯ ಅಂತ ಹೇಳುವಂತಹ ಸೌಜನ್ಯ ಪ್ರಕರಣದ ಆ ಒಂದು ಅರೌಂಡ್ ಅಲ್ಲೇ ಇವತ್ತು ನ್ಯೂಸ್ಗಳು ನಡೀತಾ ಇವೆ. ಸೊ ಅದರಿಂದಾಗಿ ಎಲ್ಲೆಲ್ಲ ಅನ್ಯಾಯ ನಡೀತೆ ಅದರ ವಿರುದ್ಧವಾಗಿ ದಯವಿಟ್ಟು ಮಾತಾಡೋಕೆ ಅವಕಾಶವನ್ನ ಮಾಡಿಕೊಡಿ. ಯಾಕಂತಂದ್ರೆ ಇವತ್ತು ಯಾವುದೇ ಒಂದು ಪಕ್ಷ, ನಿರ್ದಿಷ್ಟವಾದಂತಹ ಒಂದು ಪಕ್ಷ, ಕಾಂಗ್ರೆಸ್ ವಿರುದ್ಧ ಆಗಿರ್ಬೋದು, ಬಿಜೆಪಿ ವಿರುದ್ಧ ಆಗಿರ್ಬೋದು, ಇನ್ನಿತರ ಯಾವುದೇ ರಾಜಕೀಯ ಪಕ್ಷವಾಗಿರ್ಬೋದು, ಅಥವಾ ಧರ್ಮದಲ್ಲಿರುವಂತಹ ಕೆಲವೊಂದು ಲೋಪದೋಷಗಳಾಗಿರ್ಬೋದು, ಇದರ ವಿರುದ್ಧವಾಗಿ ಮಾತೆತ್ತಿದ್ರೆ ಅದಕ್ಕೆ ಬೆಂಬಲವನ್ನು ನೀಡುವವರು ನಮ್ಮ ವಿರುದ್ಧ ಹರಿಹಾಯ್ತಾರೆ. ಒಂದು ಮಾತು ಆಡಿದ್ರೆ ಅದನ್ನ ಎದುರಿಸೋಕ್ಕೋಸ್ಕರ ತಮ್ಮ ನೆಚ್ಚಿನ ಪಕ್ಷಗಳ ವಿರುದ್ಧ ಅಥವಾ ತಮ್ಮ ಧರ್ಮಗಳ ವಿರುದ್ಧ ಏನಾದ್ರೂ ಒಂದು ವಿಶ್ಲೇಷಣೆಗಳು ಬಂದ್ರೆ, ವಿರೋಧಗಳು ಬಂದ್ರೆ ಆ ವಿರೋಧಿಸಿದವನನ್ನೇ ವಿರೋಧಿಸುವಂತಹ ಒಂದು ಪ್ರಯತ್ನಗಳು ನಡೀತಾ ಇದೆ. ಸೊ ಸೌಜನ್ಯ ಹೋರಾಟಗಾರರಲ್ಲಿ ಕಳಕಳಿಯ ವಿನಂತಿ, ಯಾವುದಾದ್ರೊಂದು ವಿಚಾರದಲ್ಲಿ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ನಿಮಗೆ ವಿರೋಧಿಸುವಂತಹ ಹಕ್ಕಿದೆ. ಮಾತ್ರವಲ್ಲ, ನಿಮ್ಮ ಅಭಿಪ್ರಾಯಗಳನ್ನ, ವಿರೋಧವನ್ನ ಕಮೆಂಟ್ ಮೂಲಕ ಹಾಕುವಂತಹ ಎಲ್ಲಾ ಹಕ್ಕುಗಳು ನಿಮಗೂ ಇದೆ. ಎಷ್ಟರ ಮಟ್ಟಿಗೆ ನಾವು ನಮ್ಮ ಮುಕ್ತವಾಗಿ ಮಾತುಗಳನ್ನ ಆಡ್ತೀವೋ ಅಷ್ಟೇ ಮುಕ್ತವಾಗಿ ವಿರೋಧಿಸ್ಲಿಕ್ಕೂ ಪರವಾಗಿಸ್ಲಿಕ್ಕೂ ಆ ಒಂದು ಹಕ್ಕು ಖಂಡಿತವಾಗಿಯೂ ಸ್ನೇಹಿತರಾದ ನಿಮ್ಗಿದೆ. ಯಾವತ್ತು ನಾವು ನಿಮ್ಮನ್ನ ವೀಕ್ಷಕರು ಅನ್ನಲ್ಲ, ಯಾಕಂತಂದ್ರೆ ನಮ್ಮ ಸ್ನೇಹಿತರು. ನೀವು ನಮ್ಮ ಮಾತುಗಳನ್ನ ಆಲಿಸ್ತೀರಾ, ಅದಕ್ಕೆ ಬೆಲೆಯನ್ನ ಕಟ್ಟುತ್ತೀರಾ, ಅದರಲ್ಲಿ ವಿರೋಧ ಇರ್ಬೋದು, ಪರವಾಗಿರ್ಬೋದು. ಸೊ ಅದರಿಂದಾಗಿ ಯಾವುದೇ ಬೇಸರ ಇಲ್ಲ. ಆದ್ರೆ ಖಂಡಿತವಾಗಿಯೂ ಧರ್ಮಾಧಾರಿತವಾದಂತಹ ಕಮೆಂಟ್ಗಳನ್ನ ದಯವಿಟ್ಟು ಹಾಕ್ಬೇಡಿ. ಯಾಕಂತಂದ್ರೆ ಯಾವ್ದಾದ್ರು ಇದು ಹಿಂದೂ ಧರ್ಮವಾಗಿರ್ಬೋದು, ಅಲ್ಪಸಂಖ್ಯೆ ಮುಸಲ್ಮಾನ್ ಧರ್ಮವಾಗಿರ್ಬೋದು, ಕ್ರೈಸ್ತರಾಗಿರ್ಬೋದು, ಯಾವುದೇ ಧರ್ಮಗಳಲ್ಲಿ ಅನ್ಯಾಯ ನಡೀತಾ ಇದ್ರೆ ಯಾವುದೇ ಧರ್ಮವನ್ನ ನೋಡದೆ ಅಲ್ಲಿ ಪ್ರತಿಭಟಿಸಬೇಕು. ಯಾಕಂತಂದ್ರೆ ಇಲ್ಲಿ ಸಹಬಾಳ್ವೆಯಿಂದ ನಮ್ಮ ಈ ಒಂದು ದೇಶದಲ್ಲಿ ಉತ್ತಮವಾಗಿ ಜೀವಿಸಬೇಕು ಅಂದ್ರೆ ನಾವು ಅನ್ಯಾಯಕ್ಕೊಳಪಟ್ಟವರನ್ನ, ಶೋಷಿತರನ್ನ ನಾವು ಬೆಂಬಲಿಸಲೇಬೇಕು. ಸೊ ಆ ಒಂದು ವಿಚಾರವಾಗಿ ಒಂದೆರಡು ಮಾತನ್ನ ಆಡಿದ್ರೆ ಅದಕ್ಕೆ ವಿರುದ್ಧವಾಗಿ ಮಾತಾಡುವುದಲ್ಲ, ಪರಿಶೋಧಿಸಿ. ಯಾಕಂತಂದ್ರೆ ಯಾವ ಮಾತುಗಳು ಸ್ಪಷ್ಟವಾಗಿದೆ.
ಕಳೆದ ದಿನ ಬಿಜೆಪಿ ವಿರುದ್ಧವಾಗಿ ಒಂದು ಮಾತನಾಡಿದೆ. ಅದು ನೀವೇ ಅನ್ಕೊಳ್ಳಿ, ನಿಮ್ಮ ಮನೆಗೆ ಒಂದು ಕರೆ ಬರುತ್ತೆ ಬಿಜೆಪಿ ಪಕ್ಷದಿಂದ, ರಾಜ್ಯ ಸರ್ಕಾರ ಅಥವಾ ನಮ್ಮ ದೇಶದಿಂದ ಬರುವಂತಹ ಸರ್ಕಾರದಿಂದ ಬರುವಂತಹ ಕರೆಯಲ್ಲ, ಆದ್ರೆ ನಿರ್ದಿಷ್ಟವಾದಂತಹ ಒಂದು ಪಕ್ಷದಿಂದ ಬರುವಂತಹ ಒಂದು ಕರೆ. ಅವರಿಗೆ ನಿಮ್ಮ ಖಾಸಗಿ ಮಾಹಿತಿ ಹೇಗೆ ಲಭ್ಯವಾಯಿತು, ಅವರ ಬಳಿ ನಿಮ್ಮ ನಂಬರ್ ಹೇಗೆ ಹೋಯಿತು ಅನ್ನುವಂತಹ ಆ ಒಂದು ಕ್ವಶನ್ ಅನ್ನ ಮಾಡಿದ್ದೆ. ನೀವು ನಿಮ್ಮನ್ನೇ ಕ್ವಶನ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಪರ್ಸನಲ್ ಡೇಟಾಗಳು ಮಾರಲ್ಪಟ್ಟಿವೆ, ನಿಮ್ಮ ಪರ್ಸನಲ್ ಡೇಟಾಗಳು ಮಾರಲ್ಪಟ್ಟಿವೆ. ಮುಂದೊಂದು ದಿನ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರು ಕಾಂಗ್ರೆಸ್ನ ವಿರುದ್ಧವಾಗಿಯೂ ಇಂತಹ ಒಂದು ಭ್ರಷ್ಟಾಚಾರಗಳು ನಡೆದ್ರೆ, ಇಂತಹ ಒಂದು ಅಹಿತಕರ ಘಟನೆಗಳು ನಡೆದ್ರೆ ಅದರ ವಿರುದ್ಧವಾಗಿ ಮಾತನಾಡಲು ನಾನೇ ಮುಂದುಗಡೆ ಇರ್ತೇನೆ. ಸೊ ಆ ಒಂದು ವಿಚಾರದಲ್ಲಿ ಯಾವುದೇ ಡೌಟ್ ಬೇಡ. ಯಾಕಂತಂದ್ರೆ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ರಾಜಕೀಯವಾಗಿ ವಿಶ್ಲೇಷಣೆ ನಡೆಸುವಂತಹ ಒಂದು ಅಕೌಂಟ್ ಆಗಿದೆ ಈ Janatha Agent. ಸೊ ಅದರಿಂದಾಗಿ ಯಾರು ನಿಮ್ಮ ಪಕ್ಷದ, ನಿಮ್ಮ ನೆಚ್ಚಿನ ಪಕ್ಷದ ವಿರುದ್ಧ ಅಥವಾ ಇನ್ಯಾವುದೇ ಸಂಘಟನೆಗಳ ವಿರುದ್ಧ ಯಾವುದಾದ್ರೊಂದು ವಿಶ್ಲೇಷಣೆಗಳು, ವಿರೋಧಗಳು ಬಂದ್ರೆ ಅದನ್ನ ಪಾಸಿಟಿವ್ ಆಗಿ ತಗೊಳ್ಳಿ. ನಿಮ್ಮ ಸಂಘಟನೆಗಳಲ್ಲಿ ಅಥವಾ ನಿಮ್ಮ ಪಕ್ಷಗಳಲ್ಲಿ ಅಂತಹ ಒಂದು ವೀಕ್ನೆಸ್, ನೆಗೆಟಿವ್ ಥಾಟ್ ಇದೆ ಅಂದ್ರೆ ಅದನ್ನ ಸರಿಪಡಿಸೋಕೆ ಪ್ರಯತ್ನ ಮಾಡಿ. ಅದು ಬಿಟ್ಟು ಜನತಾ ಏಜೆಂಟ್ ಏನಪ್ಪಾ ಹಾಗೆ ಆತರ ಮಾತಾಡಿದ್ಯಾ, ನೀವು ಬಿಜೆಪಿ ಏಜೆಂಟ್, ನೀನು ಕಾಂಗ್ರೆಸ್ ಏಜೆಂಟ್, ಅಥವಾ ನೀನು ISI, ಆ ತರ ಎಲ್ಲ ಮಾತಾಡೋದು ಅಷ್ಟೊಂದು ಸಮಂಜಸ ಅಲ್ಲ. ಯಾಕಂತಂದ್ರೆ ನಾವು ಇಲ್ಲಿ ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹೊರಹಾಕ್ತಾ ಇರುವವರು. ಯಾಕಂತಂದ್ರೆ ನಿಮಗೂ ಮಾತಾಡುವಂತ ಹಕ್ಕಿದೆ, ನಿಮಗೂ ಪ್ಲಾಟ್ಫಾರ್ಮ್ಗಳು ಸಾಕಷ್ಟಿವೆ, ನಿಮ್ಮ ಉತ್ತಮವಾದಂತಹ ಏನು ಮಾತುಗಳು ಆಲಿಸ್ಲಿಕ್ಕೆ ಜನಗಳಿದ್ದಾರೆ. ಸೊ ಆದ್ರಿಂದಾಗಿ ನಿಮಗೂ ಇಂತಹ ಒಂದು ರೀತಿಯಲ್ಲಿ ಸಂಭಾಷಣೆಗಳನ್ನು ನಡೆಸಬಹುದು. ಯಾಕಂತಂದ್ರೆ ಸಮಾಜವು ಎಷ್ಟೊಂದು ಕೆಟ್ಟು ಹೋಗ್ತಾ ಇದೆ, ಅದಕ್ಕೆ ರಾಜಕಾರಣಿಗಳು, ನಾಯಕರುಗಳು ನಮ್ಮನ್ನ ಎಷ್ಟು ರೀತಿಯಲ್ಲಿ ಬಲಿಯಾಡಾಗಿ ಮಾಡ್ತಾ ಇವೆ ಅನ್ನುವಂತಹ ಒಂದು ಪ್ರಸಂಗವನ್ನ ನಿಮ್ಮ ಮುಂದೆ ಇಟ್ಟೆ ಅಷ್ಟೇ. ಆ ಒಂದು ವಿಚಾರವಾಗಿ ನಿನ್ನೆ ಬಿಜೆಪಿಯನ್ನ ತಗೊಳ್ಬೇಕಾಯ್ತು, ಬಿಜೆಪಿ ವಿರುದ್ಧವಾಗಿ ಮಾತಾಡ್ಬೇಕಾಯ್ತು. ಸೊ ಆದ್ರಿಂದಾಗಿ ಆ ಒಂದು ವಿಚಾರವನ್ನ ನೀವು ಮುಂದಿಟ್ಕೊಂಡು ಜನತಾ ಏಜೆಂಟ್ ಅನ್ನ ದೂಷಿಸಬಾರ್ದು. ಮುಂದಿನ ದಿನಗಳಲ್ಲಿ ಅನೇಕ, ಇದು ಆರಂಭ ಅಷ್ಟೇ, ಮುಂದಿನ ದಿನಗಳಲ್ಲಿ ಎಲ್ಲಾ ವಿಚಾರಗಳನ್ನ ಕಾಂಗ್ರೆಸ್ ಆಗಿರ್ಬೋದು, ಯಾವುದೇ ಪಕ್ಷದ ಏಜೆಂಟ್ ಆಗಿ ಕೆಲಸ ಮಾಡ್ಲಿಕ್ಕೆ ನಾನು ತಯಾರಲ್ಲ. ಖಂಡಿತವಾಗಿ ಈ ಒಂದು ವಿಚಾರವಾಗಿ 100ಕ್ಕೆ 100% ನಿಮ್ಮಲ್ಲಿ ನಾನು ಕಳಕಳಿಯಿಂದ ಹೇಳುವ ವಿಚಾರವೇನಂತಂದ್ರೆ, ಒಂದು ನಿರ್ದಿಷ್ಟ ಪಕ್ಷದ ವಿರುದ್ಧವಾಗಿ ಅಥವಾ ಪರವಾಗಿ ಮಾತಾಡುವಂತಹ ಜನ ನಾನಲ್ಲ ಖಂಡಿತವಾಗಿಯೂ. ಸೊ ಅದರಿಂದಾಗಿ ಎಲ್ಲಾ ಮಾಹಿತಿಗಳನ್ನ ನಿಮ್ಮ ಮುಂದೆ ತೆರೆದಿರ್ತಾ ಇರ್ತೀನಿ. ಕೊನೆವರೆಗೂ ಎಲ್ಲಾ ಮಾಹಿತಿಗಳನ್ನ ನೋಡಿ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋದ್ರಲ್ಲಿ ಯಾವುದೇ ಬೇಸರ ಇಲ್ಲ. ಸೊ ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.